ಸರ್, ಹದಿನೈದು ವರ್ಷದ ಬಳಿಕ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಹಾಗಾದ್ರೆ ಈ ಬಾರಿ ಬದಲಾವಣೆ ಇದೆ ಅಂತನಾ?
ಖಂಡಿತ ಬದಲಾವಣೆ ಇದೆ, ಅದರಲ್ಲಿ ಯಾವುದೇ ಸಂಶಯ ಬೇಡ.
ಇಲ್ಲಿ ಮೋದಿ ಅಲೆ ಇಲ್ವಾ ಸರ್? ಈಗ ನೀವು ಓಡಾಡಿದ ಪ್ರಕಾರ.
ಸರ್, ಇಡೀ ದೇಶದಲ್ಲಿ ಮೋದಿ ಅಲೆ ಇಲ್ಲ. ಎಲ್ಲಿದ್ದೀರಾ ನೀವು? ಇಡೀ ದೇಶದಲ್ಲಿ ಮೋದಿ ಅಲೆ ಇಲ್ಲ. ಮೋದಿ ಅಲೆ ಒಂದು ಸಾರಿ ಬರುತ್ತೆ, ಎರಡು ಸಾರಿ ಬರುತ್ತೆ. ಪ್ರತಿ ಸಾರಿ ನೀವು ಮೋದಿ ಅಲೆ ಅಂತ, ಮೋದಿ ಅಲೆ ಇದ್ದಿದ್ದು ಮೋದಿಯಿಂದ ಅಲ್ಲ, ಅದು ಮೀಡಿಯಾಯಿಂದ. ಈ ಪತ್ರಕರ್ತರು, ಮೀಡಿಯಾದವ್ರು ಏನಿದ್ರು ಅವರೆಲ್ಲರೂ ಕೂಡ ಅವರ ಅಲೆನ ಎಬ್ಬರಿಸಿ ಬಿಟ್ರೆ ಹೊರತು ಜನಗಳ ಮಧ್ಯದಲ್ಲಿ ಯಾವುದೇ ಅಲೆ ಇರಲಿಲ್ಲ. ಅವ್ರು ಏನು ಅಲೆ ನೀವೇ ಹೇಳಿ ನೋಡೋಣ, ಯಾವ ರೀತಿ ಅಲೆ ಬರುತ್ತೆ? ಅವ್ರು ಹೇಳೋ ರೀತಿನಲ್ಲಿ ಒಂದು ದೇವಸ್ಥಾನ, ಒಂದು ಧರ್ಮ, ಒಂದು ಪಾಕಿಸ್ತಾನ, ಈ ಮೂರು ಅಜೆಂಡಾಗಳನ್ನ ಬಿಟ್ಟು ಅವ್ರು ಏನಾದ್ರೂ ಚುನಾವಣೆಗೆ ಬಂದ್ರೆ, ಅವರು ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂಥ ಯಾವ್ದಾದ್ರು ಡೆವಲಪ್ಮೆಂಟ್ನ ಜನಗಳ ಮುಂದೆ ತಂದಿಟ್ಕೊಂಡು ಬಂದ್ರೆ ಅವತ್ತು ನಾವು ಹೇಳ್ತೀವಿ ಮೋದಿ ಅಲೆ ಇದೆ ಅಂತ. ಈಗ ನೋಡಿ, ಎಪ್ಪತ್ತೈದು ವರ್ಷ ಈ ದೇಶನ ಆಳಿರೋಂಥ ಕಾಂಗ್ರೆಸ್ ಪಕ್ಷನ ಇವತ್ತು ಅವ್ರು ಹೇಳ್ತಾರೆ ನಾವಿದ್ರೆ ಮಾತ್ರ ದೇಶದ ರಕ್ಷಣೆ, ಬೇರೆಯವ್ರು ಬಂದ್ರೆ ಆಗೋದಿಲ್ಲ. ಹಂಗಂದ್ರೆ ಜನ ಯಾರು ಬದುಕಲಿಲ್ವಾ ಎಪ್ಪತ್ತೈದು ವರ್ಷಗಳಲ್ಲಿ? ಯಾರು ಬದುಕ್ತಾ ಇಲ್ವಾ ಇಲ್ಲಿ? ಅವ್ರು ಹೇಳ್ತಾ ಇರೋದೆಲ್ಲ ಕಂಪ್ಲೀಟ್ ಸುಳ್ಳು. ಈ ಚುನಾವಣೆ ನಡೀತಾ ಇರೋದು ಇಡೀ ದೇಶದಲ್ಲಿ ಒಂದು ಸತ್ಯ, ಒಂದು ಸುಳ್ಳು. ಮೋದಿ ಸರ್ಕಾರದ ಸುಳ್ಳು, ಕಾಂಗ್ರೆಸ್ ಪಕ್ಷದ ಸತ್ಯದ ಆಧಾರದ ಮೇಲೆ ಈ ಚುನಾವಣೆ ನಡೀತಾ ಇದೆ. ಹಾಗಾಗಿ ನಾವು ಈ ಸಾರಿ ಗೆದ್ದೇ ಗೆಲ್ತೀವಿ.